ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಬೆಲವಿಟಾ ಅವ್ರದ್ದು ಒಂದು ಪರ್ಫ್ಯೂಮ್ ಆರ್ಡರ್ ಮಾಡಿದ್ದೀನಿ ಅವ್ರ ಬರ್ಡೇ ಸೇಲ್ಗೆ. ಆಫರ್ ಪ್ರೈಸಲ್ಲಿ ಸಿಕ್ಕಿರೋದು. ಇದನ್ನು ಅನ್ಬಾಕ್ಸ್ ಮಾಡೋಣ, ನೋಡಿಬಿಟ್ಟು ಹೆಂಗಿದೆ ಫ್ರೇಗ್ನೆನ್ಸ್ ಅಂತ ಟೆಸ್ಟ್ ಮಾಡಿಬಿಟ್ಟು ನೋಡೋಣ.
ಇದು ಬಂದು ಒಂದು ಕೊರಿಗೇಟೆಡ್ ಬಾಕ್ಸಲ್ಲಿ ಬರುತ್ತೆ, ನೀವು ನೋಡ್ಬೋದು. ಪ್ಯಾಕಿಂಗ್ ಓಕೆ, ಮೇಲೆ ಲೇಬಲ್ ಇದೆ. ಮತ್ತು ಇವರು ಗ್ಲೂ ಟೇಪ್ ಯೂಸ್, ಬೆಲೋವಿಟಾ ಬ್ರ್ಯಾಂಡಿಂಗ್ದ ಗ್ಲೂ ಟೇಪ್ ಯೂಸ್ ಮಾಡಿದ್ದಾರೆ. ಇದನ್ನು ನಾನು ಅವ್ರ ವೆಬ್ಸೈಟಲ್ಲೇ ಆರ್ಡರ್ ಮಾಡಿರೋದು, ಹಾಗಾಗಿ ಹೋಗಿ ಆಫರ್ ಸಿಕ್ಕಿದೆ. ಯಾವುದೇ ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟ್ ಅದರಲ್ಲಿ ಆರ್ಡರ್ ಮಾಡಿರೋದಲ್ಲ, ಇವ್ರ ವೆಬ್ಸೈಟಲ್ಲೇ ಆರ್ಡರ್ ಮಾಡಿರೋದು. ಆಫರ್ ಜೊತೆ ಕೂಡ ಒಂದು 10 ml ಯಾವುದೋ ಒಂದು ಚಿಕ್ಕ ಗಿಫ್ಟ್ ಇದೆ ಅಂತ ಕೂಡ ಹಾಕಿದ್ರು. ಏನಂತ ಗೊತ್ತಿಲ್ಲ, ನೋಡೋಣ. ಹಾಂ, ಇದೇ ಇರಬೇಕು, ಹೌದು. ಇವ್ರದ್ದು ಚಿಕ್ಕದೊಂದು ಸ್ಯಾಂಪಲ್ ಸನ್ಸ್ಕ್ರೀನ್ ಬೇರೆ ಕೊಟ್ಟಿದ್ದಾರೆ. ಇದನ್ನು ಮತ್ತೆ ಯೂಸ್ ಮಾಡಿ ನೋಡೋಣ, ಟೆಸ್ಟ್ ಮಾಡಿ ಸ್ಕಿನ್ ಮೇಲೆ. ಶ್ರಿಂಕ್ ರ್ಯಾಪ್ ಮಾಡಿದ್ದಾರೆ. ಇದು ವೆನಿಲಾ ಫ್ಲೇವರ್, ಇದು ಬಂದ್ಬಿಟ್ಟು ಮ್ಯಾಂಗೋ ಫ್ಲೇವರ್. ನಾನು ಇದು ವೆನಿಲಾ ಫ್ಲೇವರ್ ಆದರೆ ನಾನು ನೋಡಿದ್ದೀನಿ, ಆದರೆ ಮ್ಯಾಂಗೋ ಫ್ಲೇವರ್ ನಾನು ಫಸ್ಟ್ ನೋಡೋದು ಲೈಫಲ್ಲಿ. ವೆನಿಲಾ ಬೇರೆ ಒಂದು ಬ್ರ್ಯಾಂಡ್ ಇರೋದು ಫ್ಲೇವರ್ ನಾನು ನೋಡಿದ್ದೀನಿ, ವೆನಿಲಾ ಸ್ಮೆಲ್ ಇರೋದು ನನ್ನ ತಂಗಿ ಜೊತೆ ಇತ್ತು, ನಾನು ಆಗಾಗ ನೋಡಿದ್ದೀನಿ. ಆದರೆ ಇದು ಮ್ಯಾಂಗೋ ನಾನು ಫಸ್ಟ್ ನೋಡಿರೋದು. ಇವ್ರದ್ದು buy one get one free offer ಇತ್ತು, ಮತ್ತು ಪ್ರೈಸ್ ಕೂಡ ತುಂಬ ರೀಸನೇಬಲ್ ಆಗಿತ್ತು. ಅದಕ್ಕೆ ನಾನು ಆರ್ಡರ್ ಮಾಡಿದೆ. ಅದನ್ನು ಸ್ಮೆಲ್ ಮಾಡಿಬಿಟ್ಟು ಹೇಳ್ತೀನಿ ಎಷ್ಟು ಪಾಯಿಂಟ್ ಕೊಡ್ಬೋದು ಅಂತ. ಈ ಸನ್ಸ್ಕ್ರೀನ್ ಫಸ್ಟು ಸ್ಕಿನ್ ಮೇಲೆ ಟೆಸ್ಟ್ ಮಾಡಿಬಿಟ್ಟು ನೋಡೋಣ ಯಾವ ಥರ ಇದೆ ಅಂತ ಕ್ವಾಲಿಟಿ. ಇನ್ ಕೇಸ್ ಇದು ಒಳ್ಳೆದಿದೆ ಅಂತ ಆದರೆ ನೆಕ್ಸ್ಟ್ ನೀವು ಜಾಸ್ತಿ ml ಇರೋದು ಆರ್ಡರ್ ಮಾಡ್ಬೋದು. ಇದು ನಂಗೆ ಫ್ರೀ ಸಿಕ್ಕಿರೋದು ಇದ್ರ ಜೊತೆ. ಓಕೆ, ನಾನು ಸ್ಕಿನ್ ಮೇಲೆ ಹಾಕ್ಕೊಂಡೆ, ನಾನು ಲೆಫ್ಟ್ ಹ್ಯಾಂಡ್ ಮೇಲೆ. ನಾನಿಲ್ಲಿ ವೈಪ್ ಮಾಡಿಬಿಟ್ಟು ನೋಡ್ತೀನಿ. ಓಕೆ, ಸ್ಟಿಕ್ಕಿ ಸ್ಟಿಕ್ಕಿ ಏನಿಲ್ಲ, ಆದರೆ ಲೈಟಲ್ಲಿ ಆಯಿಲಿ ಬೇಸ್ ಇದೆ. ನನ್ನ ಸ್ಕಿನ್ ಟೈಪ್ಗೆ ಕರೆಕ್ಟಾಗಿದೆ. ನೀವು ಬೇಕಂತಾದರೆ ಆರ್ಡರ್ ಮಾಡ್ಬೋದು. ಅವ್ರ ವೆಬ್ಸೈಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ನಿಮಗೆ ಇದು ಬೇಕಂತಾದರೆ ಪರ್ಫ್ಯೂಮ್ ನೀವು ಆರ್ಡರ್ ಮಾಡ್ಬೋದು. ಇದು ಮಾತ್ರ ಅಲ್ಲ, ಬೇರೆ ಬೇರೆ ಪರ್ಫ್ಯೂಮ್ ಕೂಡ ಇದೆ. ಇದು ತುಂಬ ಫೇಮಸ್ ಬ್ರ್ಯಾಂಡು ನಮ್ಮ ಇಂಡ್ಯಾದಲ್ಲಿ. ತುಂಬ ಜನ ಕೇಳಿರ್ತೀರಿ, ಇಲ್ಲ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಇಲ್ಲ ಫೇಸ್ಬುಕ್ ಅದರಲ್ಲೆಲ್ಲ ನೋಡಿರ್ತೀರಿ ಬೆಲವೀಟಾ ಅವ್ರದ್ದು ಅಡ್ವರ್ಟೈಸ್ಮೆಂಟೆಲ್ಲ. ನಾನು ಆರ್ಡರ್ ಮಾಡಿರೋದು ಮ್ಯಾಂಗೋ ಮತ್ತು ವೆನಿಲಾ. ನೋಡೋಣ ಓಪನ್ ಮಾಡಿಬಿಟ್ಟು ಯಾವ ಥರ ಇದೆ ಪ್ಯಾಕೇಜಿಂಗ್ ಎಲ್ಲ ಕೂಡ ನೋಡ್ಬೋದು. ಮೇಲ್ಗಡೆ ಗೋಲ್ಡನ್ ಕಲರ್ ಕ್ಯಾಪ್ ಇದೆ, ರೌಂಡ್ದು ಯೆಲ್ಲೋ ಕಲರ್ ಬಾಟಲು ಚೆನ್ನಾಗಿದೆ. ಓಕೆ, ಕ್ಯಾಪ್ ಚೂರು ಲೂಸ್ ಇದೆ, ಅಷ್ಟು ಪರ್ಫೆಕ್ಟಾಗಿ ಟೈಟಾಗಿ ಕೂತ್ಕೊಳ್ಳಲ್ಲ. ಇದು ಮ್ಯಾಂಗೋ ಓಪನ್ ಮಾಡಿ ನೋಡಿದ್ವಿ, ವೆನಿಲಾ ಕೂಡ ನೋಡೋಣ, ಮೋಸ್ಟ್ಲಿ ಸೇಮ್ ಇರ್ಬೋದು.
ಹೌದು, ಯಾ ಹೌದು, ಕರೆಕ್ಟು. ನೋಡೋಕೆ ಸೇಮ್ ಇದೆ ಬಾಟಲ್ ಪ್ಯಾಕೇಜಿಂಗ್ ಕೂಡ. ಕಲರ್ ಮಾತ್ರ ಇದು ಬೇಜ್ ಕಲರ್, ಇದು ಯೆಲ್ಲೋ ಕಲರ್ ಮ್ಯಾಂಗೋದು. ನಾನು ಇದನ್ನು ಔಟ್ಡೋರಲ್ಲಿ ಇಟ್ಕೊಂಡು ಬಂದು ಶೂಟ್ ಮಾಡಿದೆ, ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ತೋರುತ್ತೆ ಅಂತ. ಇದನ್ನು ಟೆಸ್ಟ್ ಮಾಡಿಬಿಟ್ಟು ನೋಡ್ತೀನಿ, ಇದಕ್ಕೆ 10ರಲ್ಲಿ ಎಷ್ಟು ನಾವು ಪಾಯಿಂಟ್ ಕೊಡ್ಬೋದು ಅಂತ ಅದು ಕೂಡ ಹೇಳ್ತೀನಿ. ಚೆನ್ನಾಗಿದೆ ಬಾಟಲ್ ಪ್ಯಾಕೇಜಿಂಗು. ಇದಕ್ಕೆ ನನ್ನ ಪ್ರಕಾರ 10ರಲ್ಲಿ 6, 7 ಇಲ್ಲ 8 ಕೊಡ್ಬೋದು. 6, 7, 8 ನನಗೆ ಎಷ್ಟಂತ ಇಲ್ಲ, ಓಕೆ 6 ಕೊಡ್ಬೋದು. ಪರ್ಫ್ಯೂಮ್ ಅಷ್ಟೊಂದು ಚೆನ್ನಾಗಿಲ್ಲ ಮ್ಯಾಂಗೋ ಕಂಪ್ಯಾರಿಟಿವ್ಲಿ ವೆನಿಲಾ, ಯಾಕಂದರೆ ವೆನಿಲಾ ಚೆನ್ನಾಗಿದೆ. ಇದು ನಾನು 9 ಕೊಡ್ಬೋದು ಅಂತ ಹೇಳ್ತೀನಿ, ಯಾಕಂದರೆ ಇದು ಸ್ಮೆಲ್ ಕೂಡ ಚೆನ್ನಾಗಿದೆ, ಬಾಟಲ್ ಪ್ಯಾಕಿಂಗ್ ಅಂತೂ ಚೆನ್ನಾಗಿದೆ, ಫ್ರೇಗ್ನೆನ್ಸ್ ತುಂಬ ಚೆನ್ನಾಗಿದೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.